ಕನ್ನಡ ಸಾರಸ್ವತ ಲೋಕದ ಅನರ್ಘ್ಯ ರತ್ನ, ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪುರವರು ತಾಯಿ ಭುವನೇಶ್ವರಿಗೆ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಹೆಮ್ಮೆಯ ಸಾಹಿತಿಯ ಜನ್ಮದಿನವಿಂದು. ಬನ್ನಿ, ಅವರು ನಮಗೆ ಕೊಟ್ಟು ಹೋಗಿರುವಂತಹ ಒಂದು ಅಮೂಲ್ಯವಾದ ಪಂಚಮಂತ್ರ, ಅದುವೇ ವಿಶ್ವ ಮಾನವ ಪಂಚಮಂತ್ರವನ್ನ ಇಂದು ಸ್ಮರಿಸೋ ಮುಖೇನ ಆ ಮಹಾತ್ಮನನ್ನ, ಆ ಮಹಾನ್ ಚೇತನ ವಿಶ್ವ ಮಾನವನನ್ನ ಸದಾ ನಮ್ಮ ಹೃದಯದಲ್ಲಿಟ್ಟು ಪೂಜಿಸೋಣ. ಅವರೇ ಹೇಳಿರೋ ಹಾಗೆ ಮನುಜಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣ ದೃಷ್ಟಿ, ಈ ಪಂಚಮಂತ್ರ ಇನ್ನು ಮುಂದಿನ ದೃಷ್ಟಿಯಾಗಬೇಕಿದೆ. ಅಂದರೆ ನಮಗೆ ಇನ್ನು ಬೇಕಾದುದು ಆ ಮತ ಈ ಮತ ಅಲ್ಲ, ಮನುಜ ಮತ. ಆ ಪಥ ಈ ಪಥ ಅಲ್ಲ, ವಿಶ್ವಪಥ. ಆ ಒಬ್ಬರ ಈ ಒಬ್ಬರ ಉದಯ ಮಾತ್ರವಲ್ಲ, ಸರ್ವರ ಸರ್ವ ಸ್ತರದ ಉದಯ, ಅದುವೇ ಸರ್ವೋದಯ. ಪರಸ್ಪರ ವಿಮುಖವಾಗಿ ಸಿಡಿದು ಹೋಗುವುದಲ್ಲ, ಸಮನ್ವಯಗೊಳ್ಳುವುದು. ಮಿತಮತದ ಆಂಶಿಕ ದೃಷ್ಟಿಯಲ್ಲ, ಭೌತಿಕ ಪಾರಮಾರ್ಥಿಕ ಎಂಬ ಭಿನ್ನ ದೃಷ್ಟಿಯಲ್ಲ, ಎಲ್ಲವನ್ನೂ ಭಗವದ್ ದೃಷ್ಟಿಯಿಂದ ಕಾಣುವ ಪೂರ್ಣ ದೃಷ್ಟಿ ಎಂದು ಸಾರಿರುವಂತಹ ಆ ಮಹಾನ್ ಚೇತನಕ್ಕೆ ಸಮಸ್ತ ಹೆಮ್ಮೆಯ ಕನ್ನಡಿಗರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಖಂಡಿತ ನಮ್ಮ ಪುಟ್ಟಪ್ಪ ಅವರು ಎಲ್ಲೇ ಇದ್ರೂ ಕೂಡ ನಮಗೆ ಅವರ ಸಾಹಿತ್ಯದ ಮುಖೇನ ಬಡಿದೆಚ್ಚರಿಸ್ತಾರೆ, ಕನ್ನಡತನವನ್ನ ಹೃದಯದಲ್ಲಿ ತುಂಬ್ತಾನೆ ಇರ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.